Hi everyone, welcome to my channel. ಹಳೆ ವರ್ಷದ ಪ್ರಶ್ನೆ ಪತ್ರಿಕೆಯ ವಿಜ್ಞಾನದ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಈ ವಿಡಿಯೋ pdo exam, ಗ್ರಾಮ ಆಡಳಿತ ಅಧಿಕಾರಿ ಪರೀಕ್ಷೆ ಮತ್ತು ವಿಲೇಜ್ ಅಕೌಂಟೆಂಟ್ ಪರೀಕ್ಷೆಗೆ ತುಂಬಾ ಉಪಯುಕ್ತವಾಗುತ್ತೆ. ಮೊದಲ ಪ್ರಶ್ನೆ, ತೆಳು ಸೋಪಿನ ಪೊರೆಯಲ್ಲಿನ ಬಣ್ಣವು ಹಗಲಿನಲ್ಲಿ ಕಾಣಲು ಕಾರಣ? ಆಪ್ಷನ್ಸ್: ಬೆಳಕಿನ ಪ್ರತಿಫಲನ, ಬೆಳಕಿನ ವಕ್ರೀಭವನ, ಬೆಳಕಿನ ವಿವರ್ತನ, ಬೆಳಕಿನ ವ್ಯತಿಕರಣ. ಉತ್ತರ: ಬೆಳಕಿನ ವ್ಯತಿಕರಣ. ಬೆಳಕಿನ ವಕ್ರೀಭವನಕ್ಕೆ ಉದಾಹರಣೆ: ಗಾಜಿನ ಲೋಟದಲ್ಲಿದ್ದ ಪೆನ್ಸಿಲ್ ಬಾಗಿದಂತೆ ಕಾಣುವುದು, ತೊಟ್ಟಿಯ ತಳಭಾಗ ಮೇಲೆ ಬಂದಂತೆ ಕಾಣುವುದು, ರಾತ್ರಿ ವೇಳೆ ನಕ್ಷತ್ರಗಳು ಹೊಳೆಯುತ್ತಿರುವುದು. ಬೆಳಕಿನ ವಿವರ್ತನೆಗೆ ಉದಾಹರಣೆ: ಟಾರ್ಚ್ ಮೂಲಕ ಹಾಕಿದ ಬೆಳಕು ಒಂದೇ ಕಿರಣದಲ್ಲಿ ಚಲಿಸದೆ ತನ್ನ ಎರಡೂ ಬದಿಗಳಲ್ಲೂ ಹರಡಿಕೊಂಡಿರುತ್ತದೆ. ಬೆಳಕಿನ ಪ್ರತಿಫಲನ ಉದಾಹರಣೆ: ವಸ್ತುವಿನ ಮೇಲೆ ಬೆಳಕು ಬಿದ್ದಾಗ ಅದು ಹಿಂದಕ್ಕೆ ಬರುವುದನ್ನೇ ಬೆಳಕಿನ ಪ್ರತಿಫಲನ ಎನ್ನುವರು. ಉದಾಹರಣೆ: ಗಾಜು, ನೀರು. ಬೆಳಕಿನ ವ್ಯತಿಕರಣ ಉದಾಹರಣೆ: ಮಳೆಯ ನೀರಿನ ಮೇಲೆ ಬಿದ್ದ ಪೆಟ್ರೋಲ್ ಹನಿ, ಸೋಪಿನ ನೊರೆಯ ಮೇಲೆ ಬಣ್ಣಗಳು. ಮುಂದಿನ ಪ್ರಶ್ನೆ, ಜೆಟ್ ವಿಮಾನದ ನಿರ್ವಹಣೆಯು ನ್ಯೂಟನ್ನರ ಈ ನಿಯಮಕ್ಕೆ ಸಂಬಂಧಿಸಿದ್ದು. ಆಪ್ಷನ್ಸ್: ಚಲನೆಯ ಮೊದಲನೇ ನಿಯಮ, ಚಲನೆಯ ಎರಡನೇ ನಿಯಮ, ಚಲನೆಯ ಮೂರನೇ ನಿಯಮ, ಗುರುತ್ವ ನಿಯಮ. ಉತ್ತರ: ಚಲನೆಯ ಮೂರನೇ ನಿಯಮ. ಮುಂದಿನ ಪ್ರಶ್ನೆ, ಸುಳ್ಳು ಪತ್ತೆ ಯಂತ್ರವನ್ನು ಮತ್ತೊಂದು ಹೆಸರಿನಿಂದಲೂ ಕರೆಯುತ್ತಾರೆ. ಆಪ್ಷನ್ಸ್: ಪಾಲಿಗ್ರಾಫ್, ಪಾಲಿಗಾನ್, ಕೈಕಾರ್ಡ್, ಆವರ್ತನ ಬಹುಭುಜ ರೇಖಾಚಿತ್ರ. ಉತ್ತರ: ಪಾಲಿಗ್ರಾಫ್. ಮುಂದಿನ ಪ್ರಶ್ನೆ, ನೈಸರ್ಗಿಕ ಹಸಿರುಮನೆ ಪ್ರಮಾಣದ 80% ಅನಿಲದಿಂದ ಉಂಟಾಗುತ್ತದೆ. ಆಪ್ಷನ್ಸ್: ಕಾರ್ಬನ್ ಡೈಆಕ್ಸೈಡ್, ಮೀಥೇನ್, ನೀರಾವಿ, ಓಝೋನ್. ಉತ್ತರ: ನೀರಾವಿ. ಮುಂದಿನ ಪ್ರಶ್ನೆ, ವಾಯುವಿನಲ್ಲಿ ಶಬ್ದದ ವೇಗ ಇದನ್ನು ಅವಲಂಬಿಸಿಲ್ಲ. ಆಪ್ಷನ್ಸ್: ತಾಪ, ಸಾಂದ್ರತೆ, ಒತ್ತಡ, ಆರ್ದ್ರತೆ. ಉತ್ತರ: ಒತ್ತಡ. ಮುಂದಿನ ಪ್ರಶ್ನೆ, ಒಂದು ವೇಳೆ ಹನಿಯು ದುಂಡಾಗಿರಲು ಕಾರಣವಾದ ಭೌತಿಕ ವಿದ್ಯಮಾನವು ಈ ಕೆಳಗಿನವುಗಳಲ್ಲಿ ಯಾವುದು? ಆಪ್ಷನ್ಸ್: ಘರ್ಷಣೆ, ಪ್ಲವನ, ಮೇಲ್ಮೈ ಸೆಳೆತ, ಸಾಂದ್ರತೆ. ಉತ್ತರ: ಮೇಲ್ಮೈ ಸೆಳೆತ.
ನೀರಿನ ಮೇಲ್ಮೈ ಒತ್ತಡಕ್ಕೆ ಸಂಬಂಧಿಸಿದ ಅನ್ವಯಗಳು: ನೀರಿನ ಮೇಲೆ ಎಲೆ ತೇಲುವುದು, ನೀರಿನ ಮೇಲೆ ಸೊಳ್ಳೆಗಳು ಇಟ್ಟ ಮೊಟ್ಟೆಗಳು ತೇಲುತ್ತಿರುವುದು, ನೀರಿನ ಹನಿಗಳು ದುಂಡಾಗಿರುವುದು, ಕೀಟಗಳು ನೀರಿನ ಮೇಲೆ ನಡೆಯುವುದು, ಕೊಳಾಯಿಯಿಂದ ನೀರು ತೊಟ್ಟಿಕ್ಕುವುದು. ಮುಂದಿನ ಪ್ರಶ್ನೆ, ಭೂಮಿಯ ಮೇಲಿನ ಗುರುತ್ವಾಕರ್ಷಣೆಯಿಂದ ಉಂಟಾದ ವೇಗೋತ್ಕರ್ಷ ಜಿಯ ಮೌಲ್ಯವು? ಆಪ್ಷನ್ಸ್: ಸಮಭುಜಾಂಕದಲ್ಲಿ ಗರಿಷ್ಠವಾಗಿರುತ್ತದೆ, ದ್ರವಗಳಲ್ಲಿ ಗರಿಷ್ಠವಾಗಿರುತ್ತದೆ, ಭೂಮಿಯ ಮೇಲ್ಮೈಯಲ್ಲಿ ಬದಲಾಗದು, ಭೂಮಿಯ ಮೇಲ್ಮೈ ಮೇಲೇರಿದಂತೆಲ್ಲ ಅಧಿಕವಾಗುತ್ತದೆ. ಉತ್ತರ: ದ್ರವಗಳಲ್ಲಿ ಗರಿಷ್ಠವಾಗಿರುತ್ತದೆ. ಮುಂದಿನ ಪ್ರಶ್ನೆ, ಚಂದ್ರಗ್ರಹಣ ಯಾವಾಗ ಉಂಟಾಗುವುದು? ಆಪ್ಷನ್ಸ್: ಭೂಮಿ ಸೂರ್ಯ ಮತ್ತು ಚಂದ್ರನ ನಡುವೆ ಬರುವುದು, ಚಂದ್ರ ಸೂರ್ಯ ಮತ್ತು ಭೂಮಿಯ ನಡುವೆ ಬರುವುದು, ಸೂರ್ಯ ಭೂಮಿ ಮತ್ತು ಚಂದ್ರನ ನಡುವೆ ಬರುವುದು, ಅಮಾವಾಸ್ಯೆ ದಿನ ಆಗುತ್ತೆ. ಉತ್ತರ: ಭೂಮಿ ಸೂರ್ಯ ಮತ್ತು ಚಂದ್ರನ ನಡುವೆ ಬರುವುದು. ಮುಂದಿನ ಪ್ರಶ್ನೆ, ಅಪಾರದರ್ಶಕವಾದ ಒಂದು ಕಾಗದದ ಹಾಳೆಯು ನಮಗೆ ಕೆಂಪಾಗಿ ಕಾಣಲು ಕಾರಣವೇನೆಂದರೆ? ಆಪ್ಷನ್ಸ್: ಅದು ಕೆಂಪು ಬೆಳಕನ್ನು ಹೀರುತ್ತದೆ, ಅದು ಕೆಂಪು ಬೆಳಕನ್ನು ಹಾಯಗೊಡುತ್ತದೆ, ಅದು ಕೆಂಪು ಬೆಳಕನ್ನು ಪ್ರತಿಫಲಿಸುತ್ತದೆ, ಅದು ಕೆಂಪು ಬೆಳಕನ್ನು ವಕ್ರೀಭವಿಸುತ್ತದೆ. ಉತ್ತರ: ಅದು ಕೆಂಪು ಬೆಳಕನ್ನು ಪ್ರತಿಫಲಿಸುತ್ತದೆ. ಮುಂದಿನ ಪ್ರಶ್ನೆ, ಇದು ಕೀಟಹಾರಿ ಸಸ್ಯಕ್ಕೆ ಉದಾಹರಣೆ. ಆಪ್ಷನ್ಸ್: ಪಿಚರ್ ಪ್ಲಾಂಟ್, ಕುಸ್ಕೂಟ್, ಅಗರಿಕಸ್, ಲಿಚೆನ್. ಉತ್ತರ: ಪಿಚರ್ ಪ್ಲಾಂಟ್. ಮುಂದಿನ ಪ್ರಶ್ನೆ, ಸಮೀಪ ದೃಷ್ಟಿ ಇರುವ ಒಬ್ಬ ವ್ಯಕ್ತಿಯಲ್ಲಿ ಬಿಂಬವು ಅವನ ಕಣ್ಣುಗಳಲ್ಲಿ? ಉತ್ತರ: ರೆಟಿನಾ ಮುಂಭಾಗದಲ್ಲಿ ಮೂಡುತ್ತೆ, ರೆಟಿನಾ ಭಾಗದಲ್ಲಿ ಮೂಡುತ್ತೆ, ರೆಟಿನಾ ಮೇಲೆಯೇ ಮೂಡುತ್ತದೆ, ಬಿಂಬ ಮೂಡುವುದೇ ಇಲ್ಲ. ಉತ್ತರ: ರೆಟಿನಾ ಮುಂಭಾಗದಲ್ಲಿ ಮೂಡುತ್ತೆ. ಮುಂದಿನ ಪ್ರಶ್ನೆ, ಸಾಗರದ ಆಳವನ್ನು ಮಾಪನ ಮಾಡುವ ಉಪಕರಣ? ಆಪ್ಷನ್ಸ್: ಸ್ಪೀಡೋಮೀಟರ್, ಅಮಿಮೀಟರ್, ಗಹನ ಮಾಪನ, ಫ್ಲೆಕ್ಸ್ ಮೀಟರ್. ಉತ್ತರ: ಗಹನ ಮಾಪಕ.
ನೆನಪಿರಲಿ, ಎನಿಮೋಮೀಟರ್ ಗಾಳಿಯ ವೇಗವನ್ನು ಕಂಡುಹಿಡಿಯುತ್ತೆ, ಹೈಗ್ರೋಮೀಟರ್ ಗಾಳಿಯ ತೇವಾಂಶ, ಬಾರೋಮೀಟರ್ ಗಾಳಿಯ ಒತ್ತಡ, ಹೈಡ್ರೋಮೀಟರ್ ದ್ರವಗಳ ಸಾಂದ್ರತೆ, ಡೆನ್ಸಿಟಿ ಆಫ್ ಲಿಕ್ವಿಡ್, ಓಡೋಮೀಟರ್ ಚಕ್ರವಿರುವ ವಾಹನಗಳು ಕ್ರಮಿಸುವ ದೂರವನ್ನು ಅಳೆಯುವುದು, ಅಲ್ಟಿಮೀಟರ್ ಎತ್ತರವನ್ನು ಅಳೆಯುವುದು, ಇದನ್ನು ವಿಮಾನಗಳಲ್ಲಿ ಜೋಡಿಸಿರುತ್ತಾರೆ. ಮುಂದಿನ ಪ್ರಶ್ನೆ, ಬೆಸುಗೆಗಾರರು ಕನ್ನಡಕದ ಅಥವಾ ಮುಖವಾಡವನ್ನೇಕೆ ಧರಿಸುತ್ತಾರೆ? ಆಪ್ಷನ್ಸ್: ಕಣ್ಣುಗಳನ್ನು ಅತಿ ನೇರಳೆ ಕಿರಣಗಳಿಂದ ರಕ್ಷಿಸಲು, ಕಣ್ಣುಗಳನ್ನು ಅವಕೆಂಪು ಕಿರಣಗಳಿಂದ ರಕ್ಷಿಸುವುದು, ಕಣ್ಣುಗಳನ್ನು ಸೂಕ್ಷ್ಮ ತರಂಗದಿಂದ ರಕ್ಷಿಸುವುದು, ಕಣ್ಣುಗಳನ್ನು ಗಾಮಾ ಕಿರಣಗಳಿಂದ ರಕ್ಷಿಸುವುದು. ಉತ್ತರ: ಕಣ್ಣುಗಳನ್ನು ಅತಿ ನೇರಳೆ ಕಿರಣಗಳಿಂದ ರಕ್ಷಿಸುವುದು. ಮುಂದಿನ ಪ್ರಶ್ನೆ, ಬಟ್ಟೆ ಒಗೆಯುವ ಸೋಪಿನಲ್ಲಿರುವುದು? ಆಪ್ಷನ್ಸ್: ಕೊಬ್ಬಿನ ಆಮ್ಲದ ಪೊಟ್ಯಾಷಿಯಂ ಲವಣ, ಕೊಬ್ಬಿನ ಆಮ್ಲದ ಸೋಡಿಯಂ ಲವಣ, ಕೊಬ್ಬಿನ ಆಮ್ಲದ ಕ್ಯಾಲ್ಸಿಯಂ ಲವಣ, ಕೊಬ್ಬಿನ ಆಮ್ಲದ ಪೊಟ್ಯಾಷಿಯಂ ಮತ್ತು ಕ್ಯಾಲ್ಸಿಯಂ ಲವಣಗಳು. ಉತ್ತರ: ಕೊಬ್ಬಿನಾಮ್ಲದ ಸೋಡಿಯಂ ಲವಣ. ನೆಕ್ಸ್ಟ್ ಕ್ವಶನ್, ಸಸ್ಯಕಾಯದ ವಾಯುವಿಕೆ ಭಾಗಗಳಿಂದ ನೀರು ಹೆಚ್ಚಿಗೆ ಆವಿಯಾಗುವ ಕ್ರಿಯೆ? ಆಪ್ಷನ್ಸ್: ಸ್ಲ್ಯಾಬ್ನ ಏರಿಕೆ, ಬಾಷ್ಪ ವಿಸರ್ಜನೆ, ಯಾವುದೂ ಅಲ್ಲ. ಉತ್ತರ: ಬಾಷ್ಪ ವಿಸರ್ಜನೆ. ಮುಂದಿನ ಪ್ರಶ್ನೆ, ಮೋಡ ಬಿತ್ತನೆಯಲ್ಲಿ ಬಳಕೆಯಾಗುವ ಮುಖ್ಯ ರಾಸಾಯನಿಕಗಳು? Options: carbon, aluminium oxide, iron oxide. Option B, sodium chloride, potassium chloride, silver iodine. Option C, sodium chloride, calcium carbonate, potassium sulphate. Option D, iron oxide, carbon, magnesium. ಉತ್ತರ: sodium chloride, potassium chloride, silver iodine. ಮುಂದಿನ ಪ್ರಶ್ನೆ, ಎನ್ ಮಾದರಿಯ ಅರೆವಾಹಕದಲ್ಲಿ ಹೆಚ್ಚುವರಿಯಾಗಿ ಇರುವ ಕಣ? ಆಪ್ಷನ್ಸ್: ಧನ ಅಯಾನು, ರಂಧ್ರ, ಎಲೆಕ್ಟ್ರಾನ್, ಋಣ ಅಯಾನು. ಉತ್ತರ: ಎಲೆಕ್ಟ್ರಾನ್. ಮುಂದಿನ ಪ್ರಶ್ನೆ, ಚೇಳಿನಲ್ಲಿ ಉಸಿರಾಟವು ಈ ಮೂಲಕ? ಆಪ್ಷನ್ಸ್: ಶ್ವಾಸಕೋಶದಿಂದ, ಕಿವಿರುಗಳು, ಬುಕ್ ಲಂಗ್ಸ್, ಶ್ವಾಸನಾಳ.
ಉತ್ತರ ಬುಕ್ಲಂಗ್ಸ್.
ಇರಲಿ. ನೀರು, ಮೀನು ಕಿವಿರು, ಕೀಟ ಟ್ರೆಕಿಯಾ, ಎರೆಹುಳು ತೇವಭರಿತ ಚರ್ಮ, ಕಪ್ಪೆ ತೇವಭರಿತ ಚರ್ಮ ಮತ್ತು ಶ್ವಾಸಕೋಶ. ನೆಕ್ಸ್ಟ್ ಕ್ವಶನ್, ವಾಟರ್ ಬ್ಲೂಮ್ಗಳು ಇದರಿಂದಾದವು. ಆಪ್ಷನ್ಸ್: ಬ್ಯಾಕ್ಟೀರಿಯಾ, ಶಿಲೇಂಧ್ರ, ಲಿಚೆನ್, ಆಲ್ಗೆ. ಉತ್ತರ ಆಲ್ಗಿ.
ಮುಂದಿನ ಪ್ರಶ್ನೆ, ಇದು ವಾತಾವರಣದಲ್ಲಿನ ಸಾರಜನಕವನ್ನು ಸ್ವೀಕರಿಸುವುದಿಲ್ಲ. Options: Nostoc, Rhizobium, Anabaena, Nitrosomonas. Answer Nitrosomonas. ಮುಂದಿನ ಪ್ರಶ್ನೆ, ಡೌನ್ ಸಿಂಡ್ರೋಮ್ ಎಂಬುದು ಇದರ ಸ್ಥಾನಾಂತರ. Options: trisomy 13, trisomy 21, trisomy 23, trisomy 18. ಉತ್ತರ ಟ್ರೈಸೋಮಿ 21. ಮುಂದಿನ ಪ್ರಶ್ನೆ, ರಕ್ತದ ಹೆಪ್ಪುಗಟ್ಟುವಿಕೆಯಲ್ಲಿ ಯಾವ ವಿಟಮಿನ್ ಸಹಾಯಕ? Options: vitamin B, vitamin K, vitamin C, vitamin D. ಉತ್ತರ ವಿಟಮಿನ್ ಕೆ. ಮುಂದಿನ ಪ್ರಶ್ನೆ, ಸೀಸ ಪೆನ್ಸಿಲ್ಗಳ ತಯಾರಿಕೆಗಳಲ್ಲಿ ಕೆಳಗಿನ ಯಾವುದರಿಂದ ಉಪಯೋಗಿಸಲಾಗುತ್ತೆ? ಆಪ್ಷನ್ಸ್: ಇದ್ದಿಲು, ಗ್ರಾಫೈಟ್, ಕೋಕ್, ಇಂಗಾಲದ ಕಪ್ಪು. ಉತ್ತರ graphite. Thank you for watching. Comment the answers. ಬೆಸುಗೆಗಾರರು ಕನ್ನಡಕದ ಅಥವಾ ಮುಖವಾಡವನ್ನೇಕೆ ಧರಿಸುತ್ತಾರೆ? ಸೆಕೆಂಡ್ ಕ್ವಶನ್, ಚೇಳಿನಲ್ಲಿ ಉಸಿರಾಟವು ಈ ಮೂಲಕ.